ಏನಿಲ್ಲ ನೋಡಿ, ನಾವು ಮಾಡ್ತಾ ಇರೋದು ಯಾವುದು ಕೂಡ ಇಲ್ಲಿ ಯಾರು ಜನ ಬಂದು ಅರ್ಜಿ ಕೊಡಕ್ಕೆ ನಾವು ಯಾವ ಕಾರ್ಯಕ್ರಮದಲ್ಲೂ ಕಾಯ್ತಾ ಇಲ್ಲ. ಇದನ್ನ ನಮ್ಮ ಅಧಿಕಾರಿಗಳೇ ಹೋಗಿ ಇದನ್ನ ನಾವೇ ಡೇಟಾ ಇಟ್ಕೊಂಡು ನಾವೇ ಗುರುತಿಸಿ ನಾವೇ ಹೋಗಿ ಸರ್ವೆ ಮಾಡಿ ಇದನ್ನ ರೆಕಾರ್ಡ್ ಮಾಡ್ಕೊಡ್ತಾ ಇರೋದು. ಇವೆಲ್ಲ ಅರ್ಜಿ ಹಾಕಕ್ಕೆ ಕೂತ್ರೆ ಜನ ಅರ್ಜಿ ಹಾಕೋದಿಲ್ಲ, ಅವ್ರು ಬರೋದಿಲ್ಲ, ಅವ್ರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇದು ಮುಗಿಯಲಾರದ ಕತೆ. ಸೊ ಇದನ್ನು ಕೂಡ ಸರ್ಕಾರನೇ ಜನ ವಸತಿ ಇಂತಹ ದಾಖಲೆ ರಹಿತ ಜನ ವಸತಿ ಪ್ರದೇಶಗಳಿಗೆ ನಾವೇ ಅವರ ಮನೆ ಬಾಗಿಲಿಗೆ ಹೋಗಿ ಅದನ್ನ ಗುರುತಿಸಿ ಇವ್ರಿಗೆ ದಾಖಲೆ ಇಲ್ಲ ಅಂತ ಹೇಳಿ ನಾವೇ ಅದನ್ನ ದಾಖಲೆ ಮಾಡಿಕೊಡುವಂತ ಅಭಿಯಾನ ಇದು.
ಫೀಸ್ ಏನಾದ್ರು ಆ ಥರ ಏನಾದ್ರು?
ಯಾವ ಫೀಸ್ ರಿಜಿಸ್ಟ್ರೇಷನ್ಗೆ ನೂರು ರೂಪಾಯಿ ಏನೋ ಕೊಡ್ಬೇಕು ಅವರು, ಅದು ಇರಬಹುದು, ನೂರು ರೂಪಾಯಿ ಏನೋ ಆ ಸ್ಟೇಜ್ ಅಲ್ಲಿ ಬರುತ್ತೆ. ಅದು ಬಿಟ್ರೆ ಬೇರೆ ಯಾವ್ದು ಕೂಡ ಆ ಅದಕ್ಕೂ ಕೆಲವು ಪಂಚಾಯಿತಿಯಲ್ಲಿ ಇವರು ಒಂದ್ ನೂರ ಐವತ್ತು ರೂಪಾಯಿ ಏನೋ ಕಟ್ಟಬೇಕಾಗಿತ್ತು, ಮುನ್ನೂರು ರೂಪಾಯಿ ಏನೋ, ಅದನ್ನು ಕೂಡ ಈಗ ರಿಲ್ಯಾಕ್ಸ್ ಮಾಡಿದ್ದೇವೆ.
ಕೆಲವೊಂದ್ ಕಡೆ ಏನಂತಂದ್ರೆ ಪಂಚಾಯತಿಯವರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ರೆವಿನ್ಯೂ ತೋರಿಸ್ತಾರೆ.
ಸೊ ಇವ್ರಿಗೆ
ಅದು ಅಲ್ಲಿ
ಒಂದೆರಡು ಕೇಸ್ ಇರಬಹುದು, ಅದನ್ನು ಕೂಡ ನಾವು ಹ್ಯಾಂಡಲ್ ಮಾಡ್ತೇವೆ.
ಸರ್, ಈ ತರದ್ದು
ಇವ್ರಿಗೆ ಹಕ್ಕುಪತ್ರ ಕೊಡೋದಷ್ಟೇ ಅಲ್ಲ, ಹಕ್ಕುಪತ್ರವನ್ನ ಕಡ್ಡಾಯವಾಗಿ ರಿಜಿಸ್ಟರ್ ಮಾಡಿ ಕೊಡ್ತಾ ಇದ್ದೇವೆ ತಹಶೀಲ್ದಾರ್ ಕಡೆಯಿಂದ. ಆಮೇಲೆ ನಾವೇ ಅವ್ರಿಗೆ ಪಂಚಾಯಿತಿಯಲ್ಲಿ ಈ ಖಾತಾನು ಕೂಡ ಮಾಡಿಕೊಡ್ತಾ ಇದ್ದೇವೆ. ಸೊ ಕೊಟ್ಟ ಮೇಲೆ ಪಕ್ಕಾ ದಾಖಲೆ ಆಗುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ.
ಸರ್ ಈ ತರದ್ದು
ಸರ್, ಈ ಗ್ರಾಮ ಠಾಣೆಯಿಂದ ಹೊರಗಿರುವ ಎಲ್ಲ ಕಂದಾಯ ಭೂಮಿಗಳು ನಿಮ್ಮ ವ್ಯಾಪ್ತಿ.
ಎಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾರೋ ಒಬ್ರು ಪ್ರೈವೇಟ್ ಅವರು ಲೇಔಟ್ ಮಾಡಿ ದುಡ್ಡಿಗೆ ಮಾರಾಟ ಮಾಡಿದ್ರೆ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಇದು ಒಂದೇ ಅಲ್ಲ. ಇದು ಸಾರಿ land can be revenue land, but it cannot be a revenue layout.
ರೆವಿನ್ಯೂ ಲ್ಯಾಂಡಿಗೆ ಓಕೆ, ರೆವಿನ್ಯೂ ಲ್ಯಾಂಡ್, ಸರ್ಕಾರಿ ಲ್ಯಾಂಡಿಗೆ.
ಅಂದ್ರೆ ಯಾರೋ ದುಡ್ಡು ತಗೊಂಡ್ ಮಾರಾಟ ಮಾಡಿರೋ ಲೇಔಟ್ಗೆ ನಾನ್ ರೆಗ್ಯುಲರೈಸ್ ಮಾಡಕ್ಕೆ ಅದಕ್ಕೆಲ್ಲ ನಾನ್ ಮಾಡ್ತಾ ಇರೋದು. Land yes, revenue land, private ಇರ್ಲಿ ಗವರ್ಮೆಂಟ್ ಇರ್ಲಿ, ರೆವಿನ್ಯೂ ಲ್ಯಾಂಡ್ ಅಲ್ಲಿ ಇದ್ದವರಿಗೆ ಮಾಡ್ಕೊಡುವಂತಹದ್ದು. ಆದ್ರೆ ಇದನ್ನ ಸಾಂಪ್ರದಾಯಿಕ ವಸತಿ ಪ್ರದೇಶ. ಏನು ಸಾಂಪ್ರದಾಯಿಕ ವಸತಿ ಪ್ರದೇಶ ಅಂದ್ರೆ ಯಾವುದು ಯಾರೋ ಡೆವಲಪರ್ ಲೇಔಟ್ ಮಾಡದೇ ಇರುವಂತಹದ್ದು ಸಾಂಪ್ರದಾಯಿಕ ವಸತಿ ಪ್ರದೇಶ. ಸೊ ಅಂತದ್ ಯಾವ್ದು ಯಾವ್ದಿದೆ ಅವೆಲ್ಲಕ್ಕೂ ಮಾಡ್ಕೊಡ್ಬೇಕು ಅಂತ ಹೇಳಿದೆ.
ಸರ್ ಒಂದು ಸರ್ ಒಂದು ಇಲ್ಲಿ sir sir sir
ಎಷ್ಟು ಮನೆ ಇರ್ಬೇಕು ಒಂದು ಇದರಲ್ಲಿ?
ಕನಿಷ್ಠ ಹತ್ತು ಮನೆ ಇರ್ಬೇಕು.
sir last time ಒಂದು ಪ್ರೊಸೆಸ್ ಸ್ಟಾರ್ಟ್ ಮಾಡಿದಾಗ ಕೆಲವರು ಅಬ್ಜೆಕ್ಷನ್ ಮಾಡಿದ ಕಾರಣ ಕೆಲವರು ಬಿಡ್ ಬಿಡ್ಲಾಯ್ತು. ಊರು ಊರಿಗೆ ಅಟ್ಯಾಚ್ ಆಗಿರ್ತಕ್ಕಂಥ, ಊರಿನ ಕೊಂಚ ದೂರದಲ್ಲಿರ್ತಕ್ಕಂಥದಕ್ಕೆ ಮಾಡಕ್ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಪ್ರಭಾವದ ಕಾರಣಕ್ಕಾಗಿ ಅದನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ಅಷ್ಟು ಕೈ ಬಿಟ್ಟು ಹೋಗಿತ್ತು. ಸೊ ಈ ರೀತಿಯಾಗಿರ್ತಕ್ಕಂಥ ಎಷ್ಟು ಗ್ರಾಮಗಳು ನಿಮ್ ಗಮನ ಬಂದ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ನಿಮಗೆ ನೋಟಿಸ್ ಆಗಿತ್ತಾ, ಏನು ಗಮನ ಬಂದಿದೆ?
ನೋಡಿ, ಎರಡು ಇದರಲ್ಲಿ ನೀವು ಹೇಳಿದ್ರಲ್ಲಿ ಎರಡು ಅಂಶ ಇದೆ. ಒಂದು, ಕೆಲವು ನಮ್ಮ ಅಧಿಕಾರಿಗಳು ನಮ್ಮ ಕಾನೂನನ್ನೇ ತಪ್ಪು ಅರ್ಥ ಮಾಡಿಕೊಂಡು ಇದು ಊರಿಗೆ ಹೊಂದ್ಕೊಂಡಿದೆ, ಊರಿಂದ ಬರೀ ಐನೂರು ಮೀಟರ್ ದೂರ ಇದೆ, ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ನಮ್ಮವರೇ ಕೆಲವು ತಿರಸ್ಕಾರ ಮಾಡಿದ್ರು, ರೈಟ್? ಸೊ ಇದೆಲ್ಲ it is a complete misunderstanding of law. ಜನಗಳಿಗೆ, ಬಡವರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಸ್ಥಿತಿ ಇಲ್ಲದೆ ಇರುವಂತವ್ರು ಮಾಡುವಂತ ತಪ್ಪು. ಅದನ್ನ ನಾನೀಗ ಮತ್ತೆ ಅವ್ರಿಗೆ ಒಂದಲ್ಲ ಹತ್ತತ್ತು ಬಾರಿ ಓದಿ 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 ತಿದ್ದಿ ತೀಡಿ ಅವ್ರಿಗೆ ಅರ್ಥ ಆಗೋ ತರ ಮಾಡಿ ಈ ತರ ಯಾವ್ದು ತಪ್ಪು ರಿಜೆಕ್ಟ್ ಆಗಿತ್ತು ಅವುಗಳನ್ನು ಕೂಡ ಈಗ ನಾನು ಪ್ರಪೋಸಲ್ ತಗೊಂಡ್ ಮಾಡ್ತಾ ಇದ್ದೀವಿ ನಾವು ಎಲ್ಲ. ಎರಡನೇದು ನೀವು ಹೇಳೋದು, ಕೆಲವು ಊರುಗಳಲ್ಲಿ ಅಲ್ಲಿ ಏನೋ ಸ್ಥಳೀಯವಾಗಿ ಅವರ ಏನು ಪ್ರತಿಷ್ಠೆಯ ಆ, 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 ಇದು ಪ್ರತಿಷ್ಠೆ ಮತ್ತು ಅದರಿಂದ ಆಗುವಂತಹ ಆ, ಮನಸ್ತಾಪಗಳಿಂದ ಕೆಲವು ನಿಂತೋಗಿದಾವೆ.
ಕಾರಣ.
ಸ್ಟೇಟ್ ಅಲ್ಲಿ ಆತರ ಎಷ್ಟಿರ್ಬೋದು ಅಂದ್ರೆ ಈ ನಾಲ್ಕು ಸಾವಿರದಲ್ಲಿ ಒಂದು ಇಪ್ಪತ್ ಮೂವತ್ತು ಕೇಸ್ ಆತರ ಇರ್ಬೋದು. ಅವ್ರ ಹೆಸರಿಡೋ ವಿಷಯದಲ್ಲಿ ಅವ್ರಿಗೆ ಘರ್ಷಣೆ, ಆ, ಅಥವಾ ಆ, ನಮ್ಮೂರಲ್ಲಿ ನಮ್ಮ ಇದೇ ಊರೇ ಇರ್ಬೇಕು ಅಂತ ಇನ್ನೊಂದು ಊರು ಇಡಬಾರ್ದು ಅಂತ ಸ್ಟೇಟ್ ಅಲ್ಲಿ ಈ ತರ ಒಂದ್ ಇಪ್ಪತ್ ಮೂವತ್ ಕೇಸ್ ಇರ್ಬೋದು. ಅವುಗಳನ್ನ ನಾವು ಒನ್ ಬೈ ಒನ್ ಹ್ಯಾಂಡಲ್ ಮಾಡೋದೇ ಬೆಟರ್. ಅದ್ರ ಬಗ್ಗೆ ನಾನು ಆ, ತೀರಾ ಜನರಲ್ ಆಗಿ ತಲೆ ಕೆಡ್ಸ್ಕೊಳಕ್ಕೂ ಆಗಲ್ಲ. ಬಟ್ ನನ್ಗೀಗ ನಾಲ್ಕ್ ಸಾವಿರ ಇನ್ನೂರು ನಾನು ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ಬೇಕಾದ್ರೆ ಉಳಿದಿದ್ದು ಏನ್ ಮಾಡ್ಬೋದು ಅಂತ ಹೇಳಿದ್ದೇನೆ. ಬಟ್ ಆದ್ರೆ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ, ಅಲ್ಲಿ ಎಲಿಜಿಬಿಲಿಟಿ ಇದ್ದು ಕಾನೂನು ಪ್ರಕಾರ ಅವಕಾಶ ಇದ್ರೆ ಮಾಡ್ಲೇಬೇಕು. This is my standing instruction.
Sir, ಈ ತರದ ವಸತಿ ಪ್ರದೇಶದಲ್ಲಿ ಆರ್ ಟಿ ಸಿ ಅಲ್ಲಿ ಬೇರೆ ಹೆಸರು.
ಇದ್ರೂ ನಮ್ಮ ನೈಂಟಿ ಫೋರ್ ಡಿ ಅಲ್ಲಿ ನಮಗೆ ಅಧಿಕಾರ ಇದೆ. ಈಗ ನೀವು ಭೂ ಸುಧಾರಣೆ ಕಾನೂನಿಗೆ ಹೋದ್ರೆ ಅಲ್ಲಿ ಅಡಬರು ಕೆಲವರೇ ಕೆಲವರು ಇದ್ದೀರಿ. ಭೂ ಸುಧಾರಣೆ ಕಾನೂನಲ್ಲಿ ಯಾರ್ದೋ ಹೆಸರಲ್ಲಿ ಇದ್ದಿದ್ದ ಜಮೀನುಗಳು ಯಾರಿಗೋ ನಾವು ಮಾಡ್ಕೊಟ್ಟಿದ್ದೇವೆ. ಹೇಗ್ ಮಾಡ್ಕೊಟ್ವಿ? ಉಳುವವನೇ ಬೂಡಿ ಭೂ ಒಡೆಯ ಅಂತಂಗೆ ಇಲ್ಲೂ ಕೂಡ ವಾಸ ಮಾಡುವವರು ಅದು ಯಾವಾಗ ಕಾಲದಿಂದ ವಾಸ ಮಾಡ್ತಾ ಇತ್ತು. ನೀವು ಮಾಲೀಕರಾಗಿ ಮೂವತ್ತು ಐವತ್ತು ವರ್ಷದಿಂದ ನೀವು ಬಂದು ಹಕ್ಕು ಕೇಳಿಲ್ಲ, ಅವ್ರನ್ನ ವಾಸ ಮಾಡುವಾಗ ತಡೆಗಟ್ಟಿಲ್ಲ. ಇವರು ಅವತ್ತು ಮೂವತ್ತು ವರ್ಷಕ್ಕಿಂತ ಹೆಚ್ಚು ಕಾಲದಿಂದ ಸುಧಾರಣೆ ಕಾನೂನಿನ ಸಾರಾಂಶ ಏನಿತ್ತು ಅದರ ಹಿನ್ನೆಲೆಯಲ್ಲೇ ಈ ಕಾನೂನನ್ನ ಮಾಡಿ ಇದರಲ್ಲಿ ವಾಸ ಮಾಡ್ತಕ್ಕಂಥವರಿಗೆ ಹಕ್ಕುಪತ್ರವನ್ನ ಕೊಟ್ಟು ಅವರನ್ನ ಸುಭದ್ರಗೊಳಿಸ್ತಕ್ಕಂತಹ ಯೋಜನೆ.
ಸರ್, ಒಂದು ಪಾಯಿಂಟ್. ನೀವು.